ನಮಸ್ಕಾರ ಗೆಳೆಯರೇ, ನಿನ್ನೆ ಬಂಗಾಳ ಕೊಲ್ಲಿಯ ಮೇಲೆ ಒಂದು ವಿಶಿಷ್ಟ ದೃಶ್ಯ ಕಂಡಿದ್ದು, ಆಕಾಶದಲ್ಲಿ ಅದು ಒಂದು ನಿಗೂಢ ವಸ್ತು ಹಾರಾಡುತ್ತಿರುವಂತೆ ವಿಚಿತ್ರ ಆಕಾರಗಳನ್ನ ಸೃಷ್ಟಿಸುತ್ತಿತ್ತು. ಹಾಗೂ ಇದನ್ನ ಬಹಳಷ್ಟು ಜನರು ತಮ್ಮ ಫೋನ್ನಲ್ಲಿಯೂ ಕೂಡ ಕ್ಯಾಪ್ಚರ್ ಮಾಡಿದ್ದಾರೆ. ಆದ್ರೆ ನಿಮ್ಗೆ ಹೇಳೋದಾದ್ರೆ ಗೆಳೆಯರೇ, ಅದು ಬೇರೇನೂ ಅಲ್ಲ, ಭಾರತದ ಇತಿಹಾಸದ ಅತ್ಯಂತ ಶಕ್ತಿಶಾಲಿ ಕ್ಷಿಪಣಿಯ ಯಶಸ್ವಿ ಪರೀಕ್ಷೆ. ಹೌದು, ಈ ಪರೀಕ್ಷೆಯನ್ನ ಭಾರತದ ರಕ್ಷಣಾ ಸಚಿವಾಲಯವು ಕೂಡ ಅಧಿಕೃತವಾಗಿ ದೃಢಪಡಿಸಿದೆ. ಸೊ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಈ ಪರೀಕ್ಷೆಯ ಬಗ್ಗೆ, ಅದರ ಮಹತ್ವ ಮತ್ತು ಇಂಥ ಕಷ್ಟಕರ ಸಮಯದಲ್ಲಿ ಅಮೆರಿಕ ಮತ್ತು ಇತರೆ ಪ್ರಬಲ ರಾಷ್ಟ್ರಗಳೊಂದಿಗೆ ಭಾರತವು ಹೇಗೆ ಸ್ಪರ್ಧಿಸುತ್ತಿದೆ ಅನ್ನೋದರ ಬಗ್ಗೆ ತಿಳಿದುಕೊಳ್ಳೋಣ. ಹಾಗೂ ಈ ಪರೀಕ್ಷೆಯಿಂದ ಭಾರತಕ್ಕೆ ಆಗುವ ಲಾಭಗಳೇನು, ಈ ಎಲ್ಲ ವಿಷಯಗಳನ್ನ ನಾವು ಇಲ್ಲಿ ನೋಡೋಣ. ಸೊ ಅದಕ್ಕಾಗಿ ಭಾರತದ ಈ ಯಶಸ್ಸಿಗೆ ಈ ವಿಡಿಯೋನ ಲೈಕ್ ಮಾಡುತ್ತಾ ಕಾಮೆಂಟ್ ಬಾಕ್ಸ್ ನಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಈ ಪರೀಕ್ಷೆಯ ನಂತರ ಬಹಳಷ್ಟು ಜನರಲ್ಲಿ ಒಂದು ಗೊಂದಲವಿತ್ತು. ಕೆಲವರು ಇದನ್ನ ಅಗ್ನಿ ಫೈವ್, ಇನ್ನು ಕೆಲವರು ಅಗ್ನಿ ಸಿಕ್ಸ್, ಮತ್ತೆ ಕೆಲವರು ಸೂರ್ಯ ಕ್ಷಿಪಣಿ ಅಂತ ಹೇಳ್ತಾ ಇದ್ರು. ಆದ್ರೆ ರಕ್ಷಣಾ ಸಚಿವಾಲಯದ ಹೇಳಿಕೆಯ ಪ್ರಕಾರ ಇದು ಅಗ್ನಿ ಫೈವ್ ಕ್ಷಿಪಣಿಯ ಪರೀಕ್ಷೆಯಾಗಿದೆ. ಹಾಗೂ ಇದನ್ನ ಒಡಿಶಾದಲ್ಲಿ ಚಾಂದಿಪುರದಲ್ಲಿರುವ ಇಂಟಿಗ್ರೇಟೆಡ್ ಟೆಸ್ಟ್ ರೇಂಜ್ ನಿಂದ ನಡೆಸಲಾಗಿತ್ತು. ಈ ಪರೀಕ್ಷೆ ಬಹಳ ದೊಡ್ಡ ಮಟ್ಟದಲ್ಲಿ ನಡೆದಿತ್ತು ಹಾಗೂ ಸುಮಾರು ಐದು ಸಾವಿರ ಕಿಲೋಮೀಟರ್ಗಳಷ್ಟು ದೂರದವರೆಗೆ ಇತ್ತು. ಇದಕ್ಕಾಗಿ ಅಲ್ಲಿ ನೋಟಿಸ್ ಮತ್ತು ವಾರ್ನಿಂಗ್ ಅನ್ನು ಕೂಡ ನೀಡಲಾಗಿತ್ತು. ಹಾಗೂ ಇಷ್ಟು ದೊಡ್ಡ ಪ್ರದೇಶದಲ್ಲಿ ಕ್ಷಿಪಣಿಯನ್ನು ಟ್ರ್ಯಾಕ್ ಮಾಡುವುದು ಕಷ್ಟಕರವಾದ್ರಿಂದ ಭಾರತವು ಶಿಪ್ ಬೇಸ್ಡ್ ಟ್ರ್ಯಾಕಿಂಗ್ ಸಿಸ್ಟಮ್ ಅನ್ನು ಬಳಸಿದೆ ಅಂತ ಹೇಳಲಾಗಿದೆ. ಈ ಮೊದಲು ಇದು ಅಗ್ನಿ ಸಿಕ್ಸ್ ಅಥವಾ ಸೂರ್ಯ ಕ್ಷಿಪಣಿಯ ಪರೀಕ್ಷೆ ಅನ್ನೋ ವದಂತಿಗಳಿದ್ದವು. ಆದ್ರೆ ಗೆಳೆಯರೇ, ಇದು ಅಗ್ನಿ ಫೈವ್ ಪರೀಕ್ಷೆಯಾಗಿದ್ರು ಇದರ ಮಹತ್ವ ಕಡಿಮೆಯಾಗಿಲ್ಲ. ಯಾಕಂದ್ರೆ ಈ ಬಾರಿ ಐದು ಸಾವಿರ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಅಗ್ನಿ ಫೈವ್ ಅನ್ನು ಪರೀಕ್ಷಿಸಿದ್ದು ಇದೇ ಮೊದಲು. ಹಾಗೆ ನೋಡೋದಾದ್ರೆ ಈ ಹಿಂದೆ ನಾವು ಎರಡೂವರೆರಿಂದ ಮೂರುವರೆ ಸಾವಿರ ಕಿಲೋಮೀಟರ್ಗಳವರೆಗೆ ಮಾತ್ರ ಪರೀಕ್ಷಿಸಿದೆವು. ಇದರರ್ಥ ಭಾರತವು ಈ ಕ್ಷಿಪಣಿಯ ವ್ಯಾಪ್ತಿಯನ್ನ ಗಮನಾರ್ಹವಾಗಿ ಹೆಚ್ಚಿಸಿದೆ. ಅಗ್ನಿ ಫೈವ್ ಅನ್ನ ಫಸ್ಟ್ ಟೈಮ್ ಡಿಸೈನ್ ಮಾಡಿದಾಗ ಅದರ ವ್ಯಾಪ್ತಿ ನಾಲ್ಕು ಸಾವಿರದ ಐನೂರು ಕಿಲೋಮೀಟರ್ ಅಂತ ಹೇಳಲಾಗಿತ್ತು. ನಂತರ ಇದನ್ನ ಐದು ಸಾವಿರ ಕಿಲೋಮೀಟರ್ಗೆ ಹೆಚ್ಚಿಸಲಾಯಿತು. ಹಾಗೂ ಈಗ ಐದು ಸಾವಿರದ ಐನೂರರಿಂದ ಐದು ಸಾವಿರದ ಎಂಟುನೂರು ಕಿಲೋಮೀಟರ್ ಅಂತ ಹೇಳಲಾಗಿದೆ. ಆದ್ರೆ ಗೆಳೆಯರೆ, ಇಲ್ಲಿ ಚೀನಾದ ಎಕ್ಸ್ಪರ್ಟ್ಸ್ ಭಾರತ ತನ್ನ ನಿಜವಾದ ಸಾಮರ್ಥ್ಯವನ್ನ ಮುಚ್ಚಿಡುತ್ತಿದೆ ಅಂತ ಹೇಳಿದ್ದಾರೆ. ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಅಗ್ನಿ ಫೈರ್ ವ್ಯಾಪ್ತಿಯನ್ನ ಎಂಟು ಸಾವಿರ ಕಿಲೋಮೀಟರ್ ವರೆಗೆ ಹೆಚ್ಚಿಸಲಾಗಿದೆ ಅಂತ. ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡಿ, ಚೀನಾದ ಪತ್ರಿಕೆ ಗ್ಲೋಬಲ್ ಟೈಮ್ಸ್ ನ ಹಿರಿಯ ಸಂಪಾದಕರಾದ ಡೆಂಗಾಂಗ್ ಅವರು ಈ ವಿಷಯವನ್ನ ದೃಢಪಡಿಸಿದ್ದಾರೆ. ಗೆಳೆಯರೇ, ಚೀನಾದ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಇಡದಿದ್ದರೂ ಇಂದಿನ ಪರೀಕ್ಷೆಯಿಂದ ಒಂದು ವಿಷಯ ಅಂತೂ ಸ್ಪಷ್ಟವಾಗಿದೆ, ಅಗ್ನಿಫೈರ್ ವ್ಯಾಪ್ತಿಯನ್ನ ವಿಸ್ತರಿಸಲಾಗಿದೆ ಅನ್ನೋದು. ಹಾಗೂ ಈಗ ಈ ಯುರೋಪ್ ಖಂಡವು ನಮ್ಮ ರೆಡಾರ್ ವ್ಯಾಪ್ತಿಗೆ ಬಂದಿದೆ. ಹಾಗೂ ಈ ಚೀನಾ ಅಂತೂ ಈಗಾಗಲೇ ನಮ್ಮ ರೇಂಜ್ ಅಲ್ಲೇ ಇತ್ತು. ಸೊ ಇವತ್ತಿನ ಈ ಪರೀಕ್ಷೆಯಲ್ಲಿ ನಮ್ಮ ಕ್ಷಿಪಣಿ ಸುಮಾರು ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತು ಕಿಲೋಮೀಟರ್ ದೂರಕ್ಕೆ ಸಾಗಿದೆ. ಹಾಗೂ ಇದು ಜರ್ಮನಿ ಮತ್ತು ಇಟಲಿಯವರೆಗಿನ ದೂರಕ್ಕೆ ಸಮಾನವಾಗಿದೆ. ಈ ಪರೀಕ್ಷೆಯ ಮೂಲಕ ಭಾರತವು ಈಗ ತನ್ನ ರಕ್ಷಣಾ ಕ್ಷೇತ್ರದಲ್ಲಿ ಯಾವುದೇ ಸವಾಲನ್ನ ಎದುರಿಸುವುದಕ್ಕಾಗಿ ಸಿದ್ಧವಾಗಿದೆ ಅನ್ನೋದನ್ನ ಸಾಬೀತುಪಡಿಸಿದೆ.
ಗೆಳೆಯರಿ, ಕ್ಷಿಪಣಿ ಪರೀಕ್ಷೆಯು ಭಾರತದ ಕಾರ್ಯತಂತ್ರದ ಶಕ್ತಿಯನ್ನ ಹೊಸ ಎತ್ತರಕ್ಕೆ ಕೊಂಡೊಯ್ದಿದೆ. ಈ ಪರೀಕ್ಷೆಯಿಂದಾಗಿ ದೇಶದ ನ್ಯೂಕ್ಲಿಯರ್ ಡಿಟರೆಂಟ್ ಸಾಮರ್ಥ್ಯ ಬಲಗೊಂಡಿದೆ ಮತ್ತು ಭಾರತವು ರಕ್ಷಣಾ ತಂತ್ರಜ್ಞಾನದಲ್ಲಿ ಸಂಪೂರ್ಣವಾಗಿ ಆತ್ಮನಿರ್ಭರವಾಗಲು ಸಿದ್ಧವಾಗಿದೆ ಅನ್ನೋದು ಸಾಬೀತಾಗಿದ್ದು, ಈ ಪರೀಕ್ಷೆಯು ಶತ್ರುಗಳ ಆತಂಕವನ್ನು ಕೂಡ ಹೆಚ್ಚಿಸಿದೆ. ಗೆಳೆಯರೆ, ಅಗ್ನಿ ಫೈವ್ ಅನ್ನ ನಮ್ಮ ಭಾರತದ ಹೆಮ್ಮೆ ಸಂಸ್ಥೆಯಾದ DRDO ಇದನ್ನು ಅಭಿವೃದ್ಧಿಪಡಿಸಿದ್ದು, ಇದು long range nuclear capable ballistic missile ಆಗಿದೆ. ಇದರ ದೊಡ್ಡ ವಿಶೇಷವೆಂದ್ರೆ ಇದು ಧ್ವನಿಗಿಂತ ಇಪ್ಪತ್ನಾಲ್ಕು ಪಟ್ಟು ವೇಗವಾಗಿ ಚಲಿಸಿ ತನ್ನ ಟಾರ್ಗೆಟ್ ಅನ್ನ ತಲುಪುತ್ತದೆ. ಇದು ಅಗ್ನಿ ಸೀರೀಸ್ನ ಅತ್ಯಂತ ಅಡ್ವಾನ್ಸ್ಡ್ ಕ್ಷಿಪಣಿಯಾಗಿದ್ದು, ಮಾಡರ್ನ್ ನೇವಿಗೇಷನ್, ಗೈಡೆನ್ಸ್ ಮತ್ತು ಎಂಜಿನ್ ತಂತ್ರಜ್ಞಾನಗಳನ್ನು ಕೂಡ ಹೊಂದಿದೆ. ಹಾಗೇನೆ Agni five multiple independently targetable re entry vehicle M I R V ತಂತ್ರಜ್ಞಾನವನ್ನು ಕೂಡ ಹೊಂದಿದೆ. ಇದರಿಂದ ಒಂದೇ ಕ್ಷಿಪಣಿ ಹಲವು ಪರಮಾಣು ಶಸ್ತ್ರಾಸ್ತ್ರಗಳನ್ನ ಕೊಂಡೊಯ್ಯಬಹುದು ಮತ್ತು ಪ್ರತಿಯೊಂದನ್ನು ಬೇರೆ ಬೇರೆ ಗುರಿಗಳಿಗೆ ಹೊಡೆಯಬಹುದು. ಇತ್ತೀಚಿನ ದಿನಗಳಲ್ಲಿ ಅಗ್ನಿ ಫೈರ್ ಅಲ್ಲಿ ಹಲವು ಸುಧಾರಣೆಗಳನ್ನು ಕೂಡ ಮಾಡಲಾಗಿದೆ ಹಾಗೂ ಇದರಿಂದ ಅದರ ಕಾರ್ಯಕ್ಷಮತೆ ಇನ್ನಷ್ಟು ಬಲಗೊಂಡಿದೆ. ಗೆಳೆಯರೇ, ಪ್ರಸ್ತುತ ಭಾರತವು ತನ್ನ ಸಾಮರ್ಥ್ಯವನ್ನು ಹೆಚ್ಚಿಸುವುದಕ್ಕಾಗಿ ವೇಗವಾಗಿ ಕೆಲಸ ಮಾಡ್ತಾ ಇದೆ. ವಿಶೇಷವಾಗಿ ಪಾಕಿಸ್ತಾನದಂತಹ ದೇಶ ಪ್ರತಿದಿನ ಪರಮಾಣು ದಾಳಿಯ ಬೆದರಿಕೆ ಹಾಕುತ್ತಿರುವಾಗ ಭಾರತದ ಈ ಸಿದ್ಧತೆ ಎಷ್ಟು ಸುಧಾರಿತವಾಗಿರಬೇಕು ಅನ್ನೋದನ್ನ ಜಗತ್ತಿಗೆ ತೋರಿಸುತ್ತಿದೆ. ಹಾಗೂ ಈ ಮೆಸೇಜ್ ಪಾಕಿಸ್ತಾನಕ್ಕೂ ಸ್ಪಷ್ಟವಾಗಿದೆ. ಒಂದ್ ವೇಳೆ ಅವರು ಕಣ್ಣೆತ್ತಿ ನೋಡುವ ಧೈರ್ಯ ಮಾಡಿದ್ರೆ ಅದರ ಪರಿಣಾಮ ಎಷ್ಟೊಂದು ಕೆಟ್ಟದಾಗಿರಬಹುದು ಅಂತ ಭಾರತದ ಈ ಸಿದ್ಧತೆಗಳು ಪಾಕಿಸ್ತಾನದ ಊಹೆಗೂ ಮೀರಿದಾಗಿವೆ. ಹಾಗಾಗಿ ಈಗ ಈ ಪಾಕಿಸ್ತಾನವು ಇಂತಹ ಯಶಸ್ವಿ ಉಡಾವಣೆಗಳನ್ನ ನೋಡಿಯೇ ಎಚ್ಚೆತ್ತುಕೊಳ್ಳಬೇಕು. ಗೆಳೆಯರೇ, ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡೋದಾ, ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.